ವೀಕ್ಷಕರೇ, Newslensನ ಇನ್ನೊಂದು ವಿಡಿಯೋ ನಿಮಗೆ ಸ್ವಾಗತ. ಮುಂಬೈನ ವಾಹನ ದಟ್ಟಣೆಯ ರಸ್ತೆ, ಸೂರ್ಯಾಸ್ತಮಾನದ ಸಮಯ. ಡೆಲಿವರಿ ವ್ಯಾನೊಂದು ಟ್ರಾಫಿಕ್ ಅಡೆತಡೆಗಳನ್ನು ನಿವಾರಿಸಿಕೊಂಡು ಮುಂದೆ ಸಾಗಿತ್ತು. ಮೋಟಾರ್ ಬೈಕ್ನಲ್ಲಿ ಯುವಕನೊಬ್ಬ ಎದುರು ದಿಕ್ಕಿನಿಂದ ಬರುತ್ತಿದ್ದ. ತನ್ನ ಕನಸಿನ ಉದ್ಯೋಗ ಸಿಕ್ಕಿದ್ದರಿಂದ ತನ್ನ ಸ್ನೇಹಿತರೊಂದಿಗೆ ಸೆಲೆಬ್ರೇಟ್ ಮಾಡಲು ಅವನು ತೆರಳುತ್ತಿದ್ದ. ಅವನ ಜೇಬಿನಲ್ಲಿದ್ದ ಫೋನ್ ರಿಂಗಾದ ಕೂಡಲೇ ಒಂದು ಕ್ಷಣ ಅವನ ಗಮನ ಬೇರೆಡೆ ಹೋಯಿತು. ಎದುರಿಗಿದ್ದ ರಸ್ತೆಯ ಹಳ್ಳದ ಮೇಲೆ ಗಾಡಿ ಚಲಾಯಿಸಿದ್ದ. ಕೂಡಲೇ ಡಿಕ್ಕಿ ಹೊಡೆದ ಶಬ್ದ, ಚೀರಾಟ. ರಾಜೀವ್ ಡೆಲಿವರಿ ವ್ಯಾನ್ ರಮೇಶ್ ಬೈಕಿಗೆ ಡಿಕ್ಕಿ ಹೊಡೆದಿತ್ತು. ರಮೇಶ್ ಅನೇಕ ಅಡಿ ದೂರ ಹಾರಿ ಬಿದ್ದಿದ್ದ. ದಾರಿಹೋಕರು ಸ್ಥಳಕ್ಕೆ ಧಾವಿಸುವಷ್ಟರಲ್ಲಿ ಯುವಕನ ಪ್ರಾಣಪಕ್ಷಿ ಹಾರಿಹೋಗಿತ್ತು. ಡೆಲಿವರಿ ವಾಹನ ಚಾಲಕ ರಾಜೀವ್ಗೆ ತಪ್ಪಿತಸ್ಥ ಭಾವನೆ ಕಾಡಿದರೂ ತನ್ನದೇನೂ ತಪ್ಪಿಲ್ಲವೆಂದು ಅಂದುಕೊಳ್ಳುತ್ತಾನೆ. ಕಮ್ಯುನಿಟಿ ಹಾಲ್ ಒಂದರಲ್ಲಿ ರಾಜೀವ್ ವಿದ್ಯಾರ್ಥಿಗಳ ಗುಂಪಿಗೆ ರಸ್ತೆ ಸುರಕ್ಷತೆಯ ಪಾಠ ಮಾಡುತ್ತಾನೆ. ಮೃತಪಟ್ಟ ಯುವಕ ರಮೇಶನ ಭಾವಚಿತ್ರವನ್ನು ಕೈಯಲ್ಲಿ ಹಿಡಿದಿರುತ್ತಾನೆ. ಅವನ ಹಿಂದಿರುವ ಪರದೆಯಲ್ಲಿ ರಸ್ತೆ ಸುರಕ್ಷತೆ ಜಾಗೃತಿ ಪ್ರದರ್ಶಿಸಲಾಗಿರುತ್ತದೆ. "Drive safe, every life matters" ಎಂಬ ಬ್ಯಾನರ್ಗಳು ಗಮನ ಸೆಳೆಯುತ್ತವೆ. ಬೆಂಗಳೂರಿನ ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ SUV ಕಾರೊಂದು ಹೊರಟಿತ್ತು. ಬೆಂಗಳೂರು ಮೂಲದ ಸಾಫ್ಟ್ವೇರ್ ಕಂಪನಿ CEO ತನ್ನ ಕುಟುಂಬದ ಐವರೊಂದಿಗೆ SUV ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದರು. ರಸ್ತೆಯ ವಿಭಜಕದ ಆಚೆ ಚಲಿಸುತ್ತಿದ್ದ ನೀಲಿ ಬಣ್ಣದ ಕಾರೊಂದು ನಿಧಾನಗೊಳಿಸಿದಾಗ ಹಿಂದೆ ಬರುತ್ತಿದ್ದ ಕಂಟೈನರ್ ಟ್ರಕ್ ಚಾಲಕ ದಿಢೀರ್ ಬ್ರೇಕ್ ಹಾಕಿದ. ನಿಯಂತ್ರಣ ತಪ್ಪಿದ ಟ್ರಕ್ ರಸ್ತೆ ವಿಭಜಕ ದಾಟಿ ನಿಂತಿದ್ದ SUV ಕಾರಿನ ಮೇಲೆ ಉರುಳಿ ಬಿದ್ದು ಕಾರು ಅಪ್ಪಚ್ಚಿಯಾಗಿತ್ತು. ಕಾರಿನಲ್ಲಿದ್ದ ಆರು ಮಂದಿ ಸಾವಿಗೀಡಾದರು. ಮುಂಬೈನ ಕುರ್ಲಾದಲ್ಲಿ ನಿಯಂತ್ರಣ ತಪ್ಪಿದ ಬೆಸ್ಟ್ ಬಸ್ಸೊಂದು ಅಡ್ಡಾದಿಡ್ಡಿ ಚಲಿಸಿ 30ರಿಂದ 40 ವಾಹನಗಳಿಗೆ ಡಿಕ್ಕಿ ಹೊಡೆಯುತ್ತೆ. ಸುಮಾರು 7 ಮಂದಿ ಈ ಅಪಘಾತದಲ್ಲಿ ಮೃತಪಡುತ್ತಾರೆ. ಗಾಯಗೊಂಡ 42 ಜನರಿಗೆ ಚಿಕಿತ್ಸೆ ನೀಡಲಾಗುತ್ತೆ. ಎಲೆಕ್ಟ್ರಿಕ್ ವಾಹನ ಚಾಲನೆಯಲ್ಲಿ ಯಾವುದೇ ಅನುಭವ ತನಗಿಲ್ಲ. ಹೀಗಾಗಿ ಬಸ್ಸನ್ನು ನಿಯಂತ್ರಿಸೋದಕ್ಕೆ ಸಾಧ್ಯವಾಗಲಿಲ್ಲ ಎಂದು ಚಾಲಕ ಪೊಲೀಸರಿಗೆ ಹೇಳಿಕೆ ನೀಡುತ್ತಾನೆ. ಮೇಲಿನ ಮೂರು ಅಪಘಾತಗಳು ಭಾರತದ ರಸ್ತೆಗಳ ಸ್ಥಿತಿಗತಿಗಳಿಗೆ, ವಾಹನ ಚಾಲಕರ ಅನುಭವದ ಕೊರತೆಗಳಿಗೆ ಜ್ವಲಂತ ಸಾಕ್ಷಿಯಾಗಿ ನಿಂತಿವೆ. ಭಾರತದ ಸಣ್ಣ ಪಟ್ಟಣವೊಂದರಲ್ಲಿ ರಾಹುಲ್ ಎಂಬ ವಿದ್ಯಾರ್ಥಿ ಕಾಲೇಜಿಗೆ ಹೋಗುವಾಗಲೆಲ್ಲ ವಾಹನ ದಟ್ಟಣೆಯ ರಸ್ತೆಗಳನ್ನು ದಾಟಿ ಹೋಗುತ್ತಾನೆ. ಒಂದು ದುರ್ದಿನ ಕಾಲೇಜಿನಿಂದ ವಾಪಸ್ ಬರುವಾಗ ಕತ್ತಲು ಕವಿದಿತ್ತು. ಇಂಟರ್ಸೆಕ್ಷನ್ ಒಂದರಲ್ಲಿ ರಸ್ತೆ ದಾಟುವಾಗ ಕಾರಿನ ಚಾಲಕನೊಬ್ಬ ರಾಹುಲ್ಗೆ ಡಿಕ್ಕಿ ಹೊಡೆಯುತ್ತಾನೆ. ತೀವ್ರ ಗಾಯಗೊಂಡಿದ್ದ ರಾಹುಲ್ ಆಸ್ಪತ್ರೆಯಲ್ಲಿ ಅನೇಕ ದಿನಗಳ ಚಿಕಿತ್ಸೆಯ ಬಳಿಕ ಬದುಕುಳಿಯುತ್ತಾನೆ. ಆದರೆ ಈ ಘಟನೆ ನಡೆದ ಬಳಿಕ ಬದುಕಿನ ಕುರಿತ ರಾಹುಲ್ ದೃಷ್ಟಿಕೋನವೇ ಬದಲಾಯಿತು. ಭಾರತದ ರಸ್ತೆ ಅಪಘಾತಗಳಲ್ಲಿ ಪಾದಚಾರಿಗಳು ಮತ್ತು ಟೂ ವೀಲರ್ಸ್ ಸವಾರರು ಅತಿ ಹೆಚ್ಚು ಸಾವಿಗೀಡಾಗುತ್ತಿರುವ ಅಪಾಯಕಾರಿ ಅಂಕಿಅಂಶಗಳನ್ನು ತಿಳಿದುಕೊಂಡ. ಈ ಅಪಾಯಗಳನ್ನು ಅರ್ಥ ಮಾಡಿಕೊಂಡ ಅವನು ಬದಲಾವಣೆಗೆ ಧ್ವನಿಯಾಗುವ ಶಪಥ ತೊಟ್ಟ. ಪಾದಚಾರಿ ಮಾರ್ಗಗಳಲ್ಲಿ ರಸ್ತೆ ದಾಟುವ ಹಾಗೂ ಸದಾ ಜಾಗೃತರಾಗಿರುವ ಕುರಿತು ತಿಳುವಳಿಕೆ ಮೂಡಿಸಿದ.
ಅವನ ಬದ್ಧತೆ ಒಂದು ಅಭಿಯಾನವಾಗಿ ಅರಳಿ ರಸ್ತೆಯ ಸ್ಥಿತಿಗತಿ ಸುಧಾರಣೆಗೆ ಮತ್ತು ಕಠಿಣ ನಿಯಮಗಳಿಗೆ ದಾರಿ ಕಲ್ಪಿಸಿತು. ಭಾರತದ ರಸ್ತೆ ಅಪಘಾತಗಳಲ್ಲಿ ಪ್ರತಿ ವರ್ಷ 1.5 ಲಕ್ಷಕ್ಕೂ ಹೆಚ್ಚು ಜನರು ಸಾಯುತ್ತಾರೆ. ವೇಗದ ಚಾಲನೆ, ಕಳಪೆ ರಸ್ತೆ ಮೂಲಸೌಕರ್ಯಗಳು, ರೆಕ್ಲೆಸ್ ಡ್ರೈವಿಂಗ್ ಇದಕ್ಕೆಲ್ಲ ಕಾರಣ ಎಂದೆಲ್ಲ ಮುಖಪುಟದ ಸುದ್ದಿಯಾಗುತ್ತದೆ. ರಸ್ತೆ ಅಪಘಾತಗಳಲ್ಲಿ ಹೆಚ್ಚಾಗಿ ರಸ್ತೆ ದಾಟುವ ಪಾದಚಾರಿಗಳು ಮತ್ತು ದ್ವಿಚಕ್ರ ವಾಹನ ಸವಾರರು ಬಲಿಯಾಗುತ್ತಾರೆ. ಆದರೆ ಇಂತಹ ನತದೃಷ್ಟರ ಸಾವುಗಳಲ್ಲಿ ಅವರ ಸೋದರರು, ಪುತ್ರರು, ತಂದೆ, ಸ್ನೇಹಿತರ ಭರಿಸಲಾಗದ ದುಃಖವಿರುತ್ತೆ. ಮೃತಪಟ್ಟ ಪ್ರತಿಯೊಂದು ವ್ಯಕ್ತಿಯ ಕುಟುಂಬಗಳಲ್ಲಿ ತುಂಬಲಾಗದ ನೋವು ಮಡುಗಟ್ಟಿರುತ್ತದೆ. ಭಾರತದಲ್ಲಿ ರಸ್ತೆ ಅಪಘಾತಗಳು ಹೆಚ್ಚಾಗ್ತಿವೆ. ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ಗಳಲ್ಲಿ ರಸ್ತೆ ಅಪಘಾತಗಳ ಬಗ್ಗೆ ಚರ್ಚೆ ನಡೆದಾಗಲೆಲ್ಲ ನಾನು ಮುಖ ಮುಚ್ಚಿಕೊಳ್ಳಲು ಯತ್ನಿಸುತ್ತೇನೆ ಎಂದು ಕೇಂದ್ರ ರಸ್ತೆ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಹೇಳಿದ್ದರು. ಪರಿಸ್ಥಿತಿ ಸುಧಾರಣೆಗೆ ಭಾರತದಲ್ಲಿ ಮನುಷ್ಯರ ನಡವಳಿಕೆ ಬದಲಾಗಬೇಕು, ಸಮಾಜ ಬದಲಾಗಬೇಕು ಮತ್ತು ಕಾನೂನಿನ ನಿಯಮಗಳನ್ನು ಜನರು ಗೌರವಿಸಬೇಕು ಎಂದು ಗಡ್ಕರಿ ಪ್ರತಿಕ್ರಿಯೆ ನೀಡಿದ್ದರು. ಅದೆಲ್ಲ ಸರಿ, ಆದರೆ ರಸ್ತೆ ಅಪಘಾತಗಳಿಗೆ ಕಳಪೆ ರಸ್ತೆಗಳು, ಪಾದಚಾರಿ ಕ್ರಾಸಿಂಗ್ಗಳ ಕೊರತೆ, ಸಿಗ್ನಲ್ ಲೈಟ್ಗಳ ಅಭಾವ, ದ್ವಿಚಕ್ರ ವಾಹನ ಸವಾರಿಗೆ ಪ್ರತ್ಯೇಕ ಲೇನ್ ವ್ಯವಸ್ಥೆ ಇಲ್ಲದಿರುವುದು ಕೂಡ ಕಾರಣಗಳಾಗಿವೆ. ಹೈವೇಗಳಲ್ಲಿ ಅತಿ ವೇಗವಾಗಿ ವಾಹನಗಳು ಚಲಿಸೋದ್ರಿಂದ ಪಾದಚಾರಿಗಳಿಗೆ ರಸ್ತೆ ದಾಟೋದು ದುಸ್ವಪ್ನವೆನಿಸುತ್ತದೆ. ರಸ್ತೆ ದಾಟಿ ಬದುಕುಳಿದರೆ ಅವನೇ ಅದೃಷ್ಟವಂತ ಎನ್ನಬಹುದು. ಏಕೆಂದರೆ ಒಂದು ವಾಹನದಿಂದ ತಪ್ಪಿಸಿಕೊಂಡು ದಾಟುವಷ್ಟರಲ್ಲಿ ವೇಗವಾಗಿ ಬಂದ ಇನ್ನೊಂದು ವಾಹನ ಪಾದಚಾರಿಗೆ ಡಿಕ್ಕಿ ಹೊಡೆದಿರುತ್ತದೆ. ಹೀಗಾಗಿ ಹೈವೇಗಳಲ್ಲಿ ಹೆಚ್ಚೆಚ್ಚು ಜೀಬ್ರಾ ಕ್ರಾಸಿಂಗ್ಗಳನ್ನು ಹಾಕಬೇಕು. ಜೀಬ್ರಾ ಕ್ರಾಸಿಂಗ್ ಎರಡು ಬದಿಯಲ್ಲೂ ಸ್ವಲ್ಪ ದೂರದಲ್ಲಿ 5ರಿಂದ 6 ಹಂಪ್ಗಳನ್ನು ಹಾಕಿದರೆ ವಾಹನಗಳು ನಿಧಾನವಾಗಿ ಚಲಿಸುತ್ತವೆ ಮತ್ತು ಪಾದಚಾರಿಗಳಿಗೆ ರಸ್ತೆ ಸರಾಗವಾಗಿ ದಾಟಲು ಸಾಧ್ಯವಾಗುತ್ತೆ. ಇನ್ನು ಕ್ರಾಸ್ ರಸ್ತೆಗಳಿಂದ ಮುಖ್ಯ ರಸ್ತೆಗೆ ಅಥವಾ ಹೆದ್ದಾರಿಗೆ ವಾಹನ ದಾಟುವ ಸಂದರ್ಭದಲ್ಲಿ ನೇರವಾಗಿ ಬಂದ ವಾಹನ ಡಿಕ್ಕಿಯಾಗುವ ಸಾಧ್ಯತೆ ಇರುತ್ತದೆ. ಸಿಗ್ನಲ್ ಲೈಟ್ ಹಾಕುವ ಮೂಲಕ ಅಥವಾ ಟ್ರಾಫಿಕ್ ಪೊಲೀಸ್ ನಿಲ್ಲಿಸುವ ಮೂಲಕ ಇಂಥ ಅಪಘಾತಗಳನ್ನು ತಪ್ಪಿಸಬಹುದು. ಅದು ಸಾಧ್ಯವಾಗದಿದ್ದರೆ ಎಚ್ಚರಿಕೆಯ ಫಲಕಗಳನ್ನಾದರೂ ಹಾಕಬೇಕು. ಇನ್ನು ದ್ವಿಚಕ್ರ ವಾಹನಗಳಿಗೆ ಕಾರು, ಟ್ರಕ್ ಮುಂತಾದ ವಾಹನಗಳು ಡಿಕ್ಕಿ ಹೊಡೆಯುವುದನ್ನು ತಪ್ಪಿಸಲು ಟೂ ವೀಲರ್ ಸಂಚಾರಕ್ಕೆ ಪ್ರತ್ಯೇಕ ಲೇನ್ ವ್ಯವಸ್ಥೆ ಮಾಡಲು ಪ್ರಯತ್ನಿಸಬೇಕು. ನಮ್ಮ ದೇಶದಲ್ಲಿ ಪಾದಚಾರಿಗಳು ರಸ್ತೆ ದಾಟುವ ರೀತಿ ಮತ್ತು ವಿದೇಶಗಳಲ್ಲಿ ಪಾದಚಾರಿಗಳ ಕ್ರಾಸಿಂಗ್ ಹೇಗಿರುತ್ತದೆ ಎಂದು ನೋಡೋಣ. ಇನ್ನು ವಾಹನಗಳ ದಟ್ಟಣೆ ಇದ್ದರೂ ಅನೇಕ ರಸ್ತೆ ಕ್ರಾಸಿಂಗ್ಗಳಲ್ಲಿ ಟ್ರಾಫಿಕ್ ಪೊಲೀಸರು ಇರೋದಿಲ್ಲ, ಸಿಗ್ನಲ್ ಲೈಟಿಂಗ್ ವ್ಯವಸ್ಥೆಯೂ ಇರೋದಿಲ್ಲ. CCTV ಕ್ಯಾಮೆರಾದಲ್ಲಿ ದಾಖಲಾಗಿರುವ ಅಪಘಾತಗಳನ್ನು ನೋಡಿ.
ಜನದಟ್ಟಣೆಯ ನಗರ ರಸ್ತೆಯೊಂದನ್ನು ಕಲ್ಪಿಸಿಕೊಳ್ಳಿ. ವೇಗವಾಗಿ ಸಾಗುವ ವಾಹನಗಳ ನಡುವೆ ಅಪಘಾತದಿಂದ ಹಾನಿಗೊಂಡ ಕಾರು. ಅಪಘಾತ ಸ್ಥಳಕ್ಕೆ ತುರ್ತು ಸೇವೆ ಸಿಬ್ಬಂದಿ ಆಗಮಿಸುತ್ತಾರೆ. ರಸ್ತೆ ಬದಿಯ ಬಿಲ್ಬೋರ್ಡ್ ಸುರಕ್ಷಿತವಾಗಿ ವಾಹನ ಚಲಾಯಿಸಿ, ಜೀವ ಉಳಿಸಿ ಎಂದು ಬದಲಾವಣೆಯ ತುರ್ತು ಅಗತ್ಯವನ್ನು ಸಾರಿ ಹೇಳುತ್ತದೆ. ಕಠಿಣವಾದ ಟ್ರಾಫಿಕ್ ನಿಯಮಗಳನ್ನು ಜಾರಿ ಮಾಡುವ ಮೂಲಕ, ರಸ್ತೆ ಮೂಲಸೌಕರ್ಯ ಸುಧಾರಣೆ ಮೂಲಕ, ಸಾರ್ವಜನಿಕ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳುವ ಮೂಲಕ ರಸ್ತೆ ಅಪಘಾತಗಳನ್ನು ತಪ್ಪಿಸಿ, ಜೀವ ಉಳಿಸಿ, ನಮ್ಮ ರಸ್ತೆಗಳನ್ನು ಸುರಕ್ಷಿತ ತಾಣವಾಗಿಸೋಣ. ವೀಕ್ಷಕರೇ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.